ಎಲ್ಲರಿಗೂ ನಮಸ್ಕಾರ. ಚಿಗುರೆಲೆ ಸಾಹಿತಿ ರಾಜೇಶ್ವರಿ ಶ್ರೀಧರ್, ಚಿತ್ರದುರ್ಗ. ನನ್ನ ಕ್ರಮ ಸಂಖ್ಯೆ ಐದು. ಜೈ ಶ್ರೀರಾಮ್. ಭವ್ಯ ಅಯೋಧ್ಯ ಶ್ರೀರಾಮ ಮಂದಿರ ಉದ್ಘಾಟನಾ ನಿಮಿತ್ತ ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸುತ್ತಿರುವ ರಾಮ ನಿನ್ನೊಲುಮೆಯಿಂದಲೇ ಶೀರ್ಷಿಕೆ ಅಯೋಧ್ಯ ಶ್ರೀರಾಮ ಮಂದಿರ. ಅಂದೊಂದು ದಿನ ಇಬ್ಬರ ಜಗಳದಲ್ಲಿ ಕುಳಿತು ಬಿಟ್ಟೆ ನೀನು ಪುಟ್ಟ ಗುಡಿಯಲಿ, ಮಾಸದ ಮುಗುಳುನಗೆ ನಿನ್ನ ಮುಖದಲ್ಲಿ, ಬೇಸರವಾಗಲಿಲ್ಲವೇ ತಂದೆ ನಿನಗೆ ಆ ಸ್ಥಳದಲ್ಲಿ, ಬೇಸರವಾಗಲಿಲ್ಲವೇ ತಂದೆ ನಿನಗೆ ಆ ಸ್ಥಳದಲ್ಲಿ. ಶ್ರೀರಾಮ ಎಂದರೆ ಸನಾತನ ಧರ್ಮದ ಒಂದು ಶಕ್ತಿ, ಏಳನೇ ಅವತಾರ, ನಂಬಿದರೆ ಸಿಗುತ್ತದೆ ಮುಕ್ತಿ. ಒಳ್ಳೆಯ ಕೆಲಸದಲ್ಲಿ ಕೈಜೋಡಿಸುವುದು ಸೂಕ್ತ. ಅಂಜನಾಸುತ ಆಂಜನೇಯನು ಶ್ರೀರಾಮನ ಪರಮಭಕ್ತ, ಅಂಜನಾಸುತ ಆಂಜನೇಯನು ಶ್ರೀರಾಮನ ಪರಮಭಕ್ತ. ದೇವಾಲಯ ನಿರ್ಮಾಣಕ್ಕೆ ಹೋರಾಡಿದರು, ಹತ್ತು ಹಲವು ಪ್ರಯತ್ನ ಮಾಡುತ್ತಲೇ ಇದ್ದರು. ಸಾಧ್ಯವಿಲ್ಲ ಎಂದು ತಿಳಿದು ಸೋತು ಶರಣಾದರು. ಕೆಲವು ವ್ಯಕ್ತಿಗಳು ಹೋರಾಡಿ ಮಡಿದರು, ಕೆಲವು ವ್ಯಕ್ತಿಗಳು ಹೋರಾಡಿ ಮಡಿದರು. ಕೋರ್ಟಿನಲ್ಲಿ ವಿಚಾರಣೆ ಆಗುತ್ತಿತ್ತು, ಸಮಯವೂ ಕೂಡ ಸರಿದು ಹೋಗುತ್ತಿತ್ತು. ಹಠಬಿಡದ ತ್ರಿವಿಕ್ರಮನಂತೆ ಬಂದನಲ್ಲ, ಎಲ್ಲಕ್ಕೂ ಸೈ ಎಂದು ಎದೆ ಒಡ್ಡಿ ನಿಂತನಲ್ಲ, ಎಲ್ಲಕ್ಕೂ ಸೈ ಎಂದು ಎದೆ ಒಡ್ಡಿ ನಿಂತನಲ್ಲ. ಮೊಳಗುತ್ತಿದೆ ಶ್ರೀರಾಮನ ಜಯಘೋಷ, ರಾಜ್ಯ ರಾಷ್ಟ್ರದ ಎಲ್ಲೆಡೆ ಅದೇ ಮಹಾ ವಿಶೇಷ. ಆಗಲೇ ಆರಂಭವಾಯಿತು ಕೆತ್ತನೆ ಕೆಲಸ, ಅಯೋಧ್ಯ ರಾಮ ಮಂದಿರವಾಯಿತು ನನಸು, ಅಯೋಧ್ಯ ರಾಮ ಮಂದಿರವಾಯಿತು ನನಸು. ಎಲ್ಲೆಡೆ ರಾಮಪಾದುಕೆಯ ಪಯಣ, ಜೊತೆಗೆ ಹೊಳೆಯಂತೆ ಹರಿದು ಬಂತು ಹಣ. ಭವ್ಯ ಶ್ರೀರಾಮ ದೇಗುಲ ನಿರ್ಮಾಣವು ನೋಡಿರೊಮ್ಮೆ ಎಲ್ಲ ಶಿಲ್ಪಿಗಳ ಕೈಚಳಕವು. ಜೈ ಜೈ ಎನ್ನಿರಿ ಧೀಮಂತ ನಾಯಕನಿಗೆ, ಅವಕಾಶ ಮಾಡಿಕೊಟ್ಟ ಹೆಮ್ಮೆಯ ಕುವರನಿಗೆ. ಆ ದಿನ ನಾವೆಲ್ಲರೂ ದೀಪ ಹಚ್ಚಿ ನಲಿಯೋಣ, ಶುಭವಾಗಲಿ ಎಂದು ಮನತುಂಬಿ ಹಾರೈಸೋಣ, ಶುಭವಾಗಲಿ ಎಂದು ಮನತುಂಬಿ ಹಾರೈಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.